ಇನ್ನು ಸಿಎಂ ಸಿದ್ದರಾಮಯ್ಯ ಸ್ವಲ್ಪ ಇವತ್ತು ಗರಂ ಆಗಿದ್ದಾರೆ. ಯಾಕಂತ ಹೇಳಿದ್ರೆ ಸಭೆಗೆ ಅವ್ರು ಬಂದಿದ್ದಾರೆ, ಬಟ್ ಇನ್ನೂ ಯಾರು ಕೂಡ ಬಂದೇ ಇಲ್ವಂತೆ. ಸೊ ಹಾಗಾಗಿ ನಾನು ಬಂದರೂ ಕೂಡ ಯಾರೂ ಬಂದಿಲ್ಲ ನೋಡಿ, ಡಿ ಕೆ ಶಿವಕುಮಾರ್ ಅವರು ಬಂದಿಲ್ಲ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಸ್ವಲ್ಪ ಗರಂ ಆಗಿದ್ದಾರೆ. ಸಭೆ ಶುರುವಾಗೋ ಹೊತ್ತಲ್ಲಿ ಸಿಎಂ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನಾನು ಸಭೆಗೆ ಬಂದ್ಬಿಟ್ಟಿದ್ದೀನಿ, ಸಿಎಂ ಆಗಿ ನಾನೇ ಬಂದಿದ್ದೀನಿ, ಇನ್ನು ಬೇರೆ ಯಾವ ಸಚಿವರುಗಳು ಬಂದೇ ಇಲ್ಲ ಅಂತ ಹೇಳಿ ಸಭೆಗೆ ಡಿ ಕೆ ಶಿವಕುಮಾರ್ ಅವರು ಬಂದಿಲ್ಲ ಅಂತ ಹೇಳಿ ಸಿದ್ದರಾಮಯ್ಯ ಸ್ವಲ್ಪ ಸಿಟ್ಟಿಗೆದ್ದಿದ್ದಾರೆ.
ಬರ್ದೇ ಇರೋದ್ರೆಲ್ಲ ಗುರ್ತಾಕತ್ತೀನಿ ನಾನು. ಮಲ್ಲಿಕಾರ್ಜುನ ಬಂದಿಲ್ಲ. ಈಗ this is a very important meeting. ಇಲ್ಲೆಲ್ಲ ಮಿನಿಸ್ಟರ್ಗಳು ಇದು ಇರ್ಬೇಕಲ್ವಾ, ಹಾಜರಿ ಇರ್ಬೇಕಲ್ವಾ? ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟರ್ ಇರೋದಿಲ್ಲ.
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗ್ಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah. Be the boss.
Okay, all of you can cooperate.
ಎರಡು ನಿಮಿಷ ಬಿಡದಾದ್ಮೇಲೆ ಏನು ಕರಿತೀರಣ್ಣ?
Minister ಬರ್ದೇ ಇರೋದ್ರೆಲ್ಲ ಮಿನಿಸ್ಟರ್ ಬರ್ದೇ ಇರೋದ್ರೆಲ್ಲ ಗುರ್ತಾಕತ್ತೀನಿ ನಾನು. ಮಲ್ಲಿಕಾರ್ಜುನ ಬಂದಿಲ್ಲ. ಈಗ this is a very important meeting.
So ಜಿಲ್ಲೆವಾರು ಪ್ರಗತಿ ಪರಿಶೀಲನಾ ಸಭೆಯನ್ನು ಏನು ನಡೆಸ್ತಾ ಇದ್ದಾರೆ, ಸೊ ಅದರಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಬಂದಿದ್ದಾರೆ ಈಗ ಸಚಿವರುಗಳು, ಬಟ್ ಡಿ ಕೆ ಶಿವಕುಮಾರ್ ಇನ್ನೂ ಬಂದಿಲ್ಲ. ಸೊ ಹಾಗಾಗಿ ಅಕ್ಕಪಕ್ಕ ನೋಡಿದ್ರು ಸಿ ಎಂ ಸಿದ್ದರಾಮಯ್ಯ, ನೋಡಿ ಇನ್ನೂ ನಮ್ಮ ಪಕ್ಕದಲ್ಲಿ ಕೂರ್ಬೇಕಾದ್ರು ಡಿ ಕೆ ಶಿವಕುಮಾರ್ ಅವ್ರು ಬಂದೇ ಇಲ್ಲ ಅಂತ ಹೇಳಿದ್ರು. ಸಭೆ ಸ್ಟಾರ್ಟ್ ಮಾಡಿ ಅಂತ ಹೇಳಿದಾಗ ಇನ್ನೂ ಮಿನಿಸ್ಟರ್ ಬಂದಿಲ್ವಲ್ಲ ಅನ್ನೋ ಒಂದು ಮಾತುಗಳನ್ನು ಹೇಳ್ತಾ ಹುಸಿ ಕೋಪವನ್ನು ಹೊರಹಾಕಿದ್ದಾರೆ.